ನಮಸ್ಕಾರ ರೀ ಎಲ್ಲರಿಗೂ, Ammana aduge ಚಾನಲ್ಗೆ ಸ್ವಾಗತ. ನಾವು ಇವತ್ತ ದಿಢೀರ್ ಪಡ್ಡು ಮಾಡೀವ್ರಿ. ದಿಢೀರ್ ಪಡ್ಡು ಮಾಡೋದು ಹೆಂಗ ಅನ್ನೋದು ಇಲ್ಲಿ ನೋಡ್ಕೊಂಬರೋಣ ಬರ್ರಿ. ಇದ್ರೊಳಗ ಯಾವುದೇ ರೀತಿ ಹಿಟ್ಟನ್ನು ನಾವು ಸೇರ್ಸಿಲ್ರಿ. ಒಟ್ಟ ಆ, ಅವಲಕ್ಕಿ, ರವಾ, ಮೊಸರು ಇಷ್ಟ ಹಾಕಿವ್ರಿ. ಇಲ್ಲಿ ನೋಡ್ರಿ, ಈಗ ರವಾ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ, ಇದು ಎಷ್ಟ ಟೋಟಲ್ ಆಗಿ ಮೂರ್ ಕಪ್ ರವಾ ತಗೊಂಡಿವ್ರಿ. ಇದು ಉಪ್ಪಿಟ್ಟು ರವೆ ಮಾಡ ಉಪ್ಪಿಟ್ಟು ಮಾಡೋ ರವಾನ ಐತ್ರಿ. ಇದು ಮೊಸರು ಐತ್ರಿ. ಯಾ ಕಪ್ಪಿಲೆ ರವಾ ತಗೊಂಡಿದ್ದೀವ್ರಲ್ಲ, ಅದ ಕಪ್ಪಿಲೆನ ಮೊಸರು ಐತ್ರಿ. ಒಂದೂವರೆ ಕಪ್ ಮೊಸರು ಹಾಕಿವ್ರಿ ನಾವು ಇದಕ್ಕ, ಗಟ್ಟಿ ಮೊಸರನ್ನ. ನೋಡ್ರಿ, ಈಗ ಮೊಸರು ಹಾಕಿ ಫಸ್ಟ್ ಈ ರೀತಿ ಚಲೋ ತಂಗೆ ತಿರ್ವ್ಯಾಡ್ಕೋಬೇಕ್ರಿ. ನೋಡ್ರಿ, ಇಲ್ಲಿ ಯಾ ಕಪ್ಪಿಲೆ ಮೊಸರು ಹಾಕಿದ್ವಿ ಅದ ಕಪ್ಪಿಲೆನ ನೀರ್ ಹಾಕಾಕತ್ತೀವ್ರಿ. ನೋಡ್ರಿ, ಇಷ್ಟೆಲ್ಲ ಫಸ್ಟ್ ಮಿಕ್ಸ್ ಮಾಡ್ಕೋಬೇಕ್ರಿ. ಬೇಕಾದ್ರ ಮತ್ತ್ ನೀರ್ ಹಾಕೋಬೋದು, ಒಮ್ಗಿಲೆ ಅಂತೂ ಹಾಕಬಾರ್ದ್ರಿ. ನೋಡ್ರಿ, ಈಗ ರವಾ ಇದ್ದದ್ದು ಹೋಗಿ ಮೊಸರಿನ್ಯಾಗೆಲ್ಲ ಕೂಡ್ಬೇಕ್ರಿ. ನೋಡ್ರಿ, ಇಲ್ಲೇ ಮತ್ತೊಂದು ಕಪ್ ಹಾಕಿದೀವಿ ಈಗ. ನೋಡ್ರಿ, ದೀಡ್ ಕಪ್ಪ ಮೊಸರು ಹಾಕಿವ್ರಿ, ಎರಡು ಕಪ್ಪ ನೀರ್ ಹಾಕಿವ್ರಿ. ನೋಡ್ರಿ, ಈಗ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕೊಳಕತ್ತೀವಿ ನೋಡ್ರಿ, ಮಿಕ್ಸರ್ಗೆ ಹಾಕೊಂಡ್ ಬರೋದಕ್ಕ. ನೋಡ್ರಿ, ಈಗ ಒಂದ್ಸಲ ಮಿಕ್ಸಿಗೆ ಹಾಕೊಂಡ್ ನೋಡ್ರಿ. ಈಗ ಇಲ್ಲಿ ನೋಡ್ರಿ, ಅರ್ಧ ಕಪ್ಪ ಅವಲಕ್ಕಿ ತಗೊಂಡಿವ್ರಿ ಇವ್ರನ್ನ. ಇವನ್ನ ತೋಸೆ ಚಲೋತಂಗ ನೀರಾಗ ತೊಳೆದ ತಕ್ಕೋಬೇಕ್ರಿ. ಇಲ್ಲಿ ನೋಡ್ರಿ, ಆ ರವದಾಗ ತಂದ ಇನ್ನೊಂದ್ಸಲ ಹಾಕೋದಿತ್ರಿ, ಆ ರವಕ್ಕ ಸೇರ್ಸಕತ್ತೀವ್ರಿ. ಈಗ ಇದನ್ನ ಅರ್ಧ ಕಪ್ ಅಷ್ಟ ಹಾಕಿವ್ರಿ. ನೋಡ್ರಿ, ಈಗ ಎರಡು ಸೇರಿ ಮಿಕ್ಸಿಗೆ ಹಾಕೊಂಡ್ ಬಂದೀವ್ರಿ. ನೋಡ್ರಿ, ಅರ್ಧ ಕಪ್ ಅವಲಕ್ಕಿ. ನೋಡ್ರಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪ, ಒಂದ್ ಸ್ವಲ್ಪ ಸೋಡಾ ಹಾಕಿವ್ರಿ, ಸೋಡಾ ಭಾಳ ಹಾಕಿಲ್ಲ. ನೋಡ್ರಿ, ಮೂರ್ ಕಪ್ ರವಾ ರೀ, ಅರ್ಧ ಕಪ್ ಅವಲಕ್ಕಿ, ದೀಡ್ ಕಪ್ ಮೊಸರ, ಎರಡ್ ಕಪ್ ನೀರ, ಕರೆಕ್ಟ್ ಹಂಗ್ರಿ ಒಟ್ಟ. ಇಲ್ಲಿ ಮೆಣಸಿನ್ಕಾಯಿ ಹಾಕಿದೀವಿ ನೋಡ್ರಿ. ಮೆಣಸಿನ್ಕಾಯಿ ಅದಿಂದ ಕರಿಬೇವು ಹಾಕಿದೀವಿ, ಹಸಿ ಶುಂಠಿ ಹಾಕಿದೀವಿ ರೀ, ಕೊತ್ತಂಬರಿ ಹಾಕಿದೀವಿ. ಇವು ಧನ್ಯಾ ಕಾಳು ಅದಾವ್ರಿ. ಧನ್ಯಾ ಕಾಳು ಆದ ನಂತರ ಇವು ಜೀರಿಗೆ ಅದಾವ್ರಿ. ಇದನ್ನ ಅಷ್ಟು ಸೇರಿ ಮಿಕ್ಸಿಗೆ ಹಾಕೊಂಡ್ ಬಂದೀವ್ರಿ ನಾವು. ನೋಡ್ರಿ, ಜೀರಿಗೆನ ಒಂದ್ ಸ್ವಲ್ಪ ಎರಡ್ ಸಲ ಹಾಕಿವು. ಮಿಕ್ಸಿಗೆ ಹಾಕೊಂಡ್ ಬಂದು ಇಲ್ಲಿ ಪಡ್ಡು ಮಾಡೋದಕ್ಕ ಸೇರ್ಸಾಕತ್ತೀವಿ ನೋಡ್ರಿ. ನಾವೇನ್ ಇದು ಉಳ್ಳಾಗಡ್ಡಿ ಐತಿ ಹಾಕಿಲ್ರಿ, ಹಂಗ ಮಾಡೀವ್ರಿ. ನೋಡ್ರಿ, ಈಗ ಆ ಮಿಕ್ಸಿಗೆ ಹಾಕೊಂಡ್ ಬಂದಂತ ಖಾರ ತಂದ ಇಲ್ಲಿ ಪಡ್ಡಿನ ಹಿಟ್ಟಿಗೆ ಸೇರ್ಸಿದೀವಿ ನೋಡ್ರಿ. ಈ ರೀತಿ ಚಲೋತಾಗಿ ಮಿಕ್ಸ್ ಮಾಡ್ಕೋಬೇಕ್ರಿ. ಇವ್ರೇನಪ್ಪ ಎಷ್ಟ್ ಖಾರ ಹಾಕ್ಯಾರ ಅನ್ಕೋಬೇಡ್ರಿ, ಮೆಣಸಿನ್ಕಾಯಿ ಖಾರ ಇಲ್ರಿ ಅವು, ಅದಕ್ಕೆ ಜಾಸ್ತಿ ಹಾಕಿವ್ರಿ.
ನೋಡ್ರಿ ಈಗ ಈ ರೀತಿ ದಿಢೀರ್ ಪಡ್ಡ ಬಿಸಿ ಬಿಸಿ ಹಾಕೊಂಡ್ ತಿಂದ್ಬಿಟ್ರೆ ಇದ್ರ ಜೊತೆ ಸಾರುನು ಬೇಡ ಚಟ್ನಿನೂ ಬೇಡ ರೀ. ಅಷ್ಟ ಅದ್ರೊಳಗ ಎಳ್ಳ ಇದ್ರಿ ಸಾರಿ ರೀ ಜೀರ್ಗಿ ಧನ್ಯಾ ಕಾಳ ಕುಡಿಯೈತ್ರಲ್ಲ, ಬಾ ಚಲೋ ಅನಸ್ತೈತ್ರಿ ಅದು. ಇಲ್ಲಿ ನೋಡ್ರಿ ಗ್ಯಾಸ್ ಮ್ಯಾಲ ಪಡ್ಡಿನ ಮನಿ ಅಂತೂ ಕಾದೈತ್ರಿ. ಈ ರೀತಿ ಬ್ರೆಸ್ಲೆ ಎಣ್ಣೆ ಹಚ್ಚಾಕತ್ತೀವ್ರಿ. ಅದಕ್ಕ ಎಣ್ಣೆ ಹಚ್ಕೇಸಿಂದ ಹಿಟ್ಟ ಹಾಕಾಕತ್ತೀವಿ ನೋಡ್ರಿ. ನೋಡ್ರಿ ಈಗ ಈ ರೀತಿ ಕರೆಕ್ಟಾಗಿ ಇಟ್ಕೋದ್ರಿ. ಹಿಟ್ಟಂತ್ರು ನಾವೇನ ನೆನ್ಸಾಕ್ ಬಿಟ್ಟಿಲ್ರಿ, ಮಿಕ್ಸಿಗೆ ಹಾಕೊಂಡ್ ಗುಪ್ಲೇನ ಮಾಡಿದೀವ್ರಿ. ನೀವು ಸ್ವಲ್ಪ ನೆನೆ ಇಟ್ಕೊಂಡ್ ಮಾಡ್ತೀನಂದ್ರೂ ಮಾಡ್ಬೋದ್ರಿ. ಡೈರೆಕ್ಟ್ ಮಿಕ್ಸಿಗೆ ಹಾಕಿದ ಗುಪ್ಲೆ ಮಾಡಿದ್ವಿ ಅಂದ್ರೂ ಇಷ್ಟು ಚಲೋ ಆಗ್ಯಾವ್ರಿ ಪಡ್ಡ. ನೋಡ್ರಿ ಈಗ ಈ ರೀತಿ ಹಾಕೊಂಡಿಂದ ಇದ್ರ ಮ್ಯಾಲ ಒಂದ ಮುಚ್ಚಿ ಬಿಡೋದ್ರಿ. ನೋಡ್ರಿ ಈಗ ಇಲ್ಲೇ ಮುಚ್ಚಿ ಒಂದ್ ಎರಡ್ ನಿಮಿಷ ಬಿಟ್ಟಿಂದ ತೆಗೆದ್ ಬಿಡೋದ್ರಿ. ಈ ರೀತಿ ಪೂರ್ಣ ಹಸಿ ಹಿಟ್ಟು ಹೋಗಿ ಕಲರ್ ಹಿಂಗ ಆಗಿ ಉಬ್ಬಿ ಬಂದಿರ್ತಾವ್ರಿ. ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಬಿಡುದ್ರಿ. ಮತ್ತೆ ಈ ರೀತಿ ಪಡ್ಡಿಗೆ ಸುತ್ತುವಾರಿಗೆ ಬಿಡುದ್ರಿ. ನೋಡ್ರಿ ಇಲ್ಲೇ ನಾವೇನ್ ಚಮಚದ್ಲೆ ಏನ್ ಹಾಕಿಲ್ರಿ, ಅದ ಬ್ರೆಸ್ಲೇನ ಒಂದಿಟ ಎಲ್ಲಾ ಕಡೆ ಬಿಟ್ಟದೀವ್ರಿ. ನೋಡ್ರಿ ಈಗಂತೂ ಪೂರ್ಣ ಬೆಂದಾವು, ತಿರುವಿ ಹಾಕಾಕತ್ತೀವಿ ನೋಡ್ರಿ ಇಲ್ಲೇ. ನೋಡ್ರಿ ಕಲರ್ ಎಷ್ಟ್ ಚಂದ ಆಗ್ಯಾವು, ಕೆಂಪಂಗೆ ಕಲರ್ ಎಷ್ಟ್ ಚಂದ ಬಂದವು. ಅವೇನ ಇದಾಗಿಲ್ರಿ, ಪಡ್ಡಿನ ಮನೆಗೆ ಹಿಡ್ಕೊಂಡಿಲ್ಲ ಏನಿಲ್ಲ, ಅಷ್ಟು ಮಸ್ತ್. ಈಗ ಅಕ್ಕಿ ಉದ್ದಿನ ಬೇಳಿದ ಏನ್ ಪಡ್ಡು ಮಾಡ್ತೀವ್ರಲ್ಲ ಅದ ರೀತಿನ ಪಡ್ಡು ಬಂದವ್ರಿ ಇವು. ಅವನ ನೆನೆ ಇಟ್ಟ ಮಾಡಿ ಮಾಡ್ಬೇಕಾಕತ್ರಲ್ಲ, ಅವ್ನ್ ತಿನ್ಬೇಕಾದ್ರ ಲೇಟ್ ಆಕತಿ. ನಮ್ಗ್ ಪಡ್ಡು ತಿನ್ನಬೇಕನ್ಸೈತಿ ಅಂದ್ರ ಈ ರೀತಿ ಸಡನ್ ಆಗಿ ಮಾಡ್ಕೋದ್ರಿ, ಭಾರಿ ಮಸ್ತ್ ಆಕ್ಕವು. ಒಂದ್ಸಲ ಅಂತೂ ಟ್ರೈ ಮಾಡ್ರಿ, ಹೆಂಗಾಗ್ಯಾವ ಅನ್ನೋದು ನಮ್ ಕಮೆಂಟ್ನ್ಯಾಗ ಹೇಳ್ರಿ. ಮತ್ ನೀವ್ ಏನೇನ್ ಹಾಕಿ ಮಾಡ್ತಿದ್ರಿ ಅಂದ್ರ ಅದು ಹೇಳ್ರಿ, ನಾವು ಒಂದ್ಸಲ ಮಾಡ್ಕೊಂಡ್ ತಿಂದ ಆ ರುಚಿ ಹೆಂಗಿರ್ತೈತಿ ಅನ್ನೋದು ನೋಡ್ತೀವ್ರಿ. ನೋಡ್ರಿ ಈಗ ಇಷ್ಟು ಚಂದ ಉಬ್ಬಿ ಬಂದವು, ಅಷ್ಟು ಮಿದುನು ಆಗ್ಯಾವ್ರಿ, ಬಾಯಾಗ ತಿನ್ನಾಕ ಪಡ್ಡ ಟೇಸ್ಟು ಆಗ್ಯಾವ್ರಿ. ನೋಡ್ರಿ ಇಲ್ಲಿ ಎಷ್ಟು ಚಂದ ಕಲರ್ ಬಂದಾವ್ರಿ, ಇಷ್ಟು ಚಂದ ಆಗ್ಯಾವ ನೋಡ್ರಿ ಇವು. ನೋಡ್ರಿ ಇಲ್ಲಿ ಈಗಾಗಲೇ Ammana aduge ಚಾನಲ್ದಾಗ ಅಕ್ಕಿ ಹಿಟ್ಟಿಲೆ ಅತಿ ಮಾಡಿ ಮಾಡಿ ಹಾಕಿವ್ರಿ ನಾವು, ಉದ್ದಿನ ಬೇಳೆ ಅಕ್ಕಿಲೆ. ಮತ್ತು ಈ ಥರ ರವದ್ದೂ ಒಂದ್ಸಲ ಮಾಡೀವ್ರಿ. ಅದಕ್ಕೊಂದು ಸ್ವಲ್ಪ ಹಿಟ್ಟತಿ ಮಿಕ್ಸ್ ಮಾಡಿ ಮಾಡೀವ್ರಿ. ಇದಕ್ಕೆ ಏನು ಯಾರು ಯಾವುದೋ ಹಿಟ್ಟು ಒಟ್ಟ ಕುಡ್ಸಿಲ್ರಿ, ಇದಕ್ಕೆ ನುಸ್ತಾ ರವಾ ಅವಲಕ್ಕಿ ಹಾಕಿವ್ರಿ. ನೋಡ್ರಿ ಇಲ್ಲೇ ರೆಡಿ ಆಗ್ಯಾವು ಪಡ್ಡ, ಪ್ಲೇಟಿಗೆ ತೆಗಿಯಾಕತ್ತೀವ್ರಿ ಈಗ. ನೋಡ್ರಿ ಈಗ ಎಷ್ಟು ಚಂದ ಆಗ್ಯಾವ ನೋಡ್ರಿ. ಅಷ್ಟು ಇದೇ ರೀತಿನ ಆಗ್ಯಾವ್ರಿ. ನಾವು ಮೂರು ಕಪ್ಪಿಂದ ಎಲ್ಲ ಮಾಡ್ಕೊಂಡದ್ದು ನೋಡ್ರಿ. ಇಲ್ಲಿ ಇಷ್ಟು ಕೊಂಡ ಆಗ್ಯಾವ್ರಿ ನೋಡ್ರಿ. ಈಗ ಚಮಚದೊಳಗೆ ತಕ್ಕೊಳಕತ್ತೀವಿ ನೋಡ್ರಿ, ಯಾವ ರೀತಿ ಆಗ್ಯಾವ ಅನ್ನೋದು. ಇಲ್ಲಿ ನೋಡ್ರಿ, ಪ್ಲೇಟಿಗೆ ಮಾಡಿದಂಥ ಪಡ್ಡು ತಂದ ಸರ್ವ್ ಮಾಡೀವ್ರಿ. ಇಷ್ಟು ಮಿದು ಆಗ್ಯಾವ್ರಿ ಪಡ್ಡ ನೋಡ್ರಿ. ಇಲ್ಲಿ ಅಷ್ಟು ಪೂರ್ಣ ಒಳಗಿಂದೆಲ್ಲ ಅಷ್ಟು ಚಂದ ಬೇಂದ ಬಂದೈತ್ರಿ ಅದು ನೋಡ್ರಿ. ನಾವು ಮಾಡಿದಂಥ ವಿಡಿಯೋ ನಿಮ್ಗೆ ಪಡ್ಡಿಂದ ಇಷ್ಟ ಆಗೈತೆ ಅನ್ಕೋತೇನ್ರಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ.